ಸೊ ವೀಕ್ಷಕರೇ, welcome back to another video. Almost YouTuber ಅಂದರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ. ಕೆಲವೊಬ್ಬರು ಯೂಟ್ಯೂಬರು ತುಂಬ ಒಂದೊಳ್ಳೆ ಹೆಸರು ಮಾಡಿದ್ದಾರೆ, ಬಟ್ ಆ ಯೂಟ್ಯೂಬರ್ ನೇಮ್ ನಮಗೆ ಗೊತ್ತಿರಲ್ಲ. ಬಟ್ ಇನ್ನೂ ಕೆಲವರಿಗೆ ನೇಮು ಕೂಡ ಗೊತ್ತಿರುತ್ತೆ. ಬಟ್ ಆದರೆ ಈಗ ranveer allahbadia YouTube channel ಅನ್ನೋರು ಇಲ್ಲಿ 10 ಮಿಲಿಯನ್ಗೂ ಅಧಿಕ ಸಬ್ಸ್ಕ್ರೈಬರ್ನ ಹೊಂದಿದ್ದಾರೆ. ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಕಂಟೆಂಟ್ನ ನೀಡ್ತಿದ್ರು, ಸಿಕ್ಕಾಪಟ್ಟೆ ಫೇಮಸ್ ಕೂಡ ಆಗಿದ್ರು. ಬರೋಬ್ಬರಿ ತಿಂಗಳಿಗೆ 35ರಿಂದ 40 ಲಕ್ಷ ಪರ್ ಮಂತ್ ಇವರು ದುಡಿತಿದ್ರು. ಇವರ ಒಂದು ಯೂಟ್ಯೂಬ್ ಚಾನಲ್ನ ಅಬ್ಸರ್ವ್ ಮಾಡಿದ್ರೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಏನಕ್ಕೆ ಅಂತಂದರೆ ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯ ಬಗ್ಗೆ ಒಳ್ಳೆ ಮಾತಾಡಿದ್ದಾರೆ. ನಿಜವಾಗ್ಲೂ ಕೂಡ ತುಂಬ ಒಳ್ಳೊಳ್ಳೆ ಪ್ರೋಗ್ರಾಮ್ ಕೂಡ ಮಾಡಿದ್ದಾರೆ. ಇನ್ನಿಲ್ಲಿ ಇವ್ರಿಗೆ ನ್ಯಾಷನಲ್ ಕ್ರಿಯೇಟರ್ ಅವಾರ್ಡ್ ಕೂಡ ಬಂದಿದೆ. ಅದು ಪ್ರಧಾನ ನರೇಂದ್ರ ಮೋದಿಯವರೇ ನೀಡಿದ್ದಾರೆ. ಈ ರೀತಿಯಾದ ವಿಚಾರಗಳು ಕೇಳಿದಾಗ ಸಿಕ್ಕಾಪಟ್ಟೆ ಎಲ್ಲರೂ ಕೂಡ ಇಂಪ್ರೆಸ್ ಆಗ್ತಾರೆ. ನಾವು ಕೂಡ ಈ ರೀತಿ ಏನಾದರೂ ಮಾಡಬೇಕು ಅಂತಂದ್ಬಿಟ್ಟು ಅನ್ಸುತ್ತೆ. ಏನಕ್ಕೆ ಅಂತಂದರೆ ಈ ರೀತಿ ಒಳ್ಳೆ ಹೆಸರು ಕೂಡ ಮಾಡಬೇಕು ಅಂತಂದ್ಬಿಟ್ಟು ಕೆಲವೊಬ್ರು ಅನ್ಕೊಂತಾರೆ. ಇನ್ನೂ ಕೆಲವರು ಓ ತಿಂಗಳಿಗೆ 35ರಿಂದ 40 ಲಕ್ಷ ಅಂದರೆ ಸಾಮಾನ್ಯ, ನಾವು ಕೂಡ ಈ ರೀತಿ ಮಾಡೋಣ ಅಂತಂದ್ಬಿಟ್ಟು ನಿಜವಾಗ್ಲೂ ಕೂಡ ಸ್ವಲ್ಪ ಜನ ಇನ್ಸ್ಪೈರ್ ಕೂಡ ಆಗ್ತಾರೆ. ಬಟ್ ಆದರೆ ಈಗ ಇಂಡಿಯಾ ಗಾಟ್ ಲ್ಯಾಟೆಡ್ ಅನ್ನೋ ರಿಯಾಲಿಟಿ ಶೋಗೆ ಇಲ್ಲಿ ರಣವೀರ್ ಅವರು ಗೆಸ್ಟ್ ಆಗಿ ಹೋಗಿದ್ರು. ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಇಲ್ಲಿ ಹಲವಾರು ರಿಯಾಲಿಟಿ ಶೋಗಳು ಕೂಡ ನಡೀತಾ ಇರುತ್ತೆ. ಇನ್ನಿಲ್ಲಿ ಇಂಡಿಯಾ ಗೇಟ್ ಲ್ಯಾಟೆಡ್ ಅನ್ನೋ ರಿಯಾಲಿಟಿ ಶೋಗೆ ಇವರು ಗೆಸ್ಟ್ ಆಗಿ ಹೋದಾಗ ಇಲ್ಲೊಂದು ಮಾತಾಡಿದ್ದಾರೆ. ನಿಜವಾಗ್ಲೂ ಕೂಡ ಈ ಒಂದು ಮಾತು ಎಷ್ಟು ಅಸಹ್ಯವಾಗಿದೆ ಅಂತ ಅಂದರೆ ನಿಜವಾಗ್ಲೂ ಕೂಡ ಇವ್ರನ್ನ ಯಾರ್ಯಾರು ಇಷ್ಟ ಪಡ್ತಿದ್ರೋ ನಿಜವಾಗ್ಲೂ ಕೂಡ ಇವ್ರ ಮೇಲೆ ಸಿಕ್ಕಾಪಟ್ಟೆ ಬೇಜಾರು ಕೂಡ ಆಗಿದ್ದಾರೆ. ಮತ್ತು ಈ ಒಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಕೂಡ ಮಾಡ್ತಿದೆ. ಯಾವಾಗಲೂ ನಾವು ಮಾತಾಡ್ಬೇಕಾದ್ರೆ ನಿಜವಾಗ್ಲೂ ಕೂಡ ಸಿಕ್ಕಾಪಟ್ಟೆ ಯೋಚನೆ ಮಾಡಬೇಕಾಗುತ್ತೆ. ಅದಕ್ಕೆ ಇಲ್ಲಿ ದೊಡ್ಡವ್ರು ಹೇಳಿರೋದು, ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರದು ಅಂತ. ನಿಜವಾಗ್ಲೂ ಕೂಡ ದೊಡ್ಡ ವ್ಯಕ್ತಿ ಆಗೋದು ಕಷ್ಟ ಅಲ್ವೇ ಅಲ್ಲ, ಆದ್ಮೇಲೆ ಉಳಿಸ್ಕೊಂಡು ಹೋಗ್ತೀವಲ್ಲ ಅದು ತುಂಬ ಕಷ್ಟಕರವಾದ ವಿಚಾರ ಅಂತಾನೆ ಹೇಳ್ಬೋದು. ಇದನ್ನೆಲ್ಲ ಕೂಡ ನಾವು ಮೀರಿ ಒಂದು ವ್ಯಕ್ತಿ ಆದರೆ ನಿಜವಾಗ್ಲೂ ಕೂಡ ಅವಾಗ ಮಹಾತ್ಮ ಆಗಲು ಸಾಧ್ಯ ಅಂತ ಕೂಡ ಇಲ್ಲಿ ದೊಡ್ಡವರು ಹೇಳಿದ್ದಾರೆ. ಇನ್ನು ಇಂಡಿಯಾ ಗಾಟ್ ಲ್ಯಾಟೆಡ್ ಅನ್ನೋ ರಿಯಾಲಿಟಿ ಶೋಗೆ ಇಲ್ಲಿ ರಣವೀರ್ ಅವರು ಹೋದಾಗ ಇಲ್ಲಿ ಸಮಯ್ ರೈನಾ ಅನ್ನೋರು ಸಿಕ್ಕಾಪಟ್ಟೆ ಇಲ್ಲಿ ಅವರು ಕೂಡ ಖ್ಯಾತ ಯೂಟ್ಯೂಬರು. ಇನ್ನಿಲ್ಲಿ ಈ ಒಂದು ಶೋಗೆ ಅವರು ಹೋಸ್ಟ್ ಕೂಡ ಆಗಿದ್ರು. ಈ ಒಂದು ಶೋ ಇಲ್ಲಿ ಯೂಟ್ಯೂಬಲ್ಲೇ ಇಲ್ಲಿ ಪ್ರಸಾರ ಆಗ್ತಿತ್ತು. ಸಿಕ್ಕಾಪಟ್ಟೆ ಇದಕ್ಕೆ ಫ್ಯಾನ್ ಫಾಲೋವರ್ಸ್ ಕೂಡ ಇರ್ತಾರೆ. ಕೆಲವೊಬ್ರು ನೀವು ನೋಡಿರ್ಬೋದು, ಇಲ್ಲಿ ಡಬಲ್ ಮೀನಿಂಗಲ್ಲಿ ಮಾತಾಡೋದು ಅಂದರೆ ಸಿಕ್ಕಾಪಟ್ಟೆ ಇಲ್ಲಿ ಇಷ್ಟಪಡ್ತಾರೆ. ಕೆಲವೊಬ್ಬರಿಗೆ ಅದು ಬೇಜಾರು ಕೂಡ ಆಗುತ್ತೆ. ಬಟ್ ಈ ರೀತಿಯಾದ ಶೋಗಳಲ್ಲಿ ನೀವು ನೋಡಿರ್ಬೋದು, ಈ ಒಂದು ಶೋನಲ್ಲಿ ಡಬಲ್ ಮೀನಿಂಗಲ್ಲಿ ಮಾತಾಡಿಕೊಂಡು ಶೋ ನಡೆಸ್ಕೊಂಡು ಹೋಗ್ತಾರೆ. ಇದನ್ನ ಇಲ್ಲಿ ನಿಜವಾಗ್ಲೂ ಕಾಮಿಡಿ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದಾರೆ. ಅಂದರೆ ಡಬಲ್ ಮೀನಿಂಗಲ್ಲಿ ಮಾತಾಡದೆ ಇದೊಂದು ಕಾಮಿಡಿ ಅಂತ ಕೂಡ ಅನ್ಕೊಂಡ್ಬಿಟ್ಟಿದ್ದಾರೆ. ಈ ಒಂದು ಶೋ ಬಗ್ಗೆ ಈ ಶೋನ ನೋಡಿದವ್ರಿಗೆ ಗೊತ್ತಿರುತ್ತೆ. ನೋಡಿಲ್ಲ ಅಂತಂದ್ರೆ ಒಂದ್ಸತಿ ನೀವು ಹೋಗಿ ನೋಡ್ಬೋದು. ಬಟ್ ಆದರೆ ಸ್ವಲ್ಪ ಇಲ್ಲಿ ಮುಜುಗರ ಆಗೋದಂತಂದ್ಬಿಟ್ಟು ಖಂಡಿತ ಅಂತಾನೆ ಹೇಳ್ಬೋದು. ಏನಕ್ಕೆಂದರೆ ಆಲ್ಮೋಸ್ಟ್ ಇದು ಹೆಚ್ಚು ಪಾಪ್ಯುಲರ್ ಆಗಿ ಆಗಿರಲಿಲ್ಲ. ಬಟ್ ಈ ಒಂದು ವಿಚಾರ ಇಲ್ಲಿ ಯಾವಾಗ ನಡೀತೋ ನಿಜವಾಗ್ಲೂ ಕೂಡ ಸಿಕ್ಕಾಪಟ್ಟೆ ಇಲ್ಲಿ ಪಾಪ್ಯುಲರ್ ಆಗಿದೆ. ಏನಕ್ಕೆ ಅಂತಂದರೆ ಇಷ್ಟು ದೊಡ್ಡ ಕಂಟೆಂಟ್ ಕ್ರಿಯೇಟರ್ ಈ ರೀತಿಯಾಗಿ ಮಾತಾಡ್ದಲ್ಲ ಅಂತಂದ್ಬಿಟ್ಟು ಸಿಕ್ಕಾಪಟ್ಟೆ ಈ ಒಂದು ವಿಚಾರ ವೈರಲ್ ಕೂಡ ಆಗ್ತದೆ. ರಣವೀರ್ ಅವರು ಈ ಒಂದು ಶೋಗೆ ಗೆಸ್ಟ್ ಆಗಿ ಹೋದಾಗ ಇಲ್ಲೊಂದು ಕ್ವಶನ್ ರೇಸ್ ಮಾಡ್ತಾರೆ. ಅದು ಕಂಟೆಸ್ಟೆಂಟ್ಗಳಿಗೆ ನಿಮ್ಗೆ ಗೊತ್ತಿರುತ್ತೆ, ಶೋ ಅಂತಂದ್ಮೇಲೆ ಇಲ್ಲಿ ಜಡ್ಜ್ಗಳು ಇರ್ತಾರೆ ಮತ್ತೆ ಕಂಟೆಸ್ಟೆಂಟ್ಗಳು ಕೂಡ ಇರ್ತಾರೆ. ಇನ್ನಲ್ಲಿ ರಣವೀರ್ ಅವರು ಕೇಳ್ತಾರೆ, ಅಂದರೆ ಅವರು ಇಲ್ಲಿ ಡೈರೆಕ್ಟಾಗಿ ಆ ಕಂಟೆಸ್ಟೆಂಟ್ಗೆ ಕೇಳೋ ಕ್ವಶನ್ ಏನು ಅಂತಂದರೆ, ನಿಮ್ಮ ತಂದೆ ತಾಯಿ ಲೈಂಗಿಕ ಕ್ರಿಯೆ ನಡೆಸುವುದನ್ನು ನೋಡುತ್ತಾನೆ ದಿನ ತುಡ್ತೀಯಾ ಅಥವಾ ನೀನು ಕೂಡ ಅವರೊಂದಿಗೆ ಸೇರಿಕೊಳ್ಳಲು ಬಯಸ್ತೀಯಾ ಅನ್ನೋ ರೀತಿಲಿ ಈ ಒಂದು ಸ್ಟೇಟ್ಮೆಂಟ್ನ ಇಲ್ಲಿ ಆ ಹುಡುಗಿ ಹತ್ರ ಕೇಳ್ತಾರೆ. ನಿಜವಾಗ್ಲೂ ಕೂಡ ಎಂಥವ್ರಿಗೆ ಆದರೂ ಈ ಒಂದು ಕ್ವಶನ್ ಮುಜುಗರ ಆಗೇ ಆಗುತ್ತೆ. ಏನಕ್ಕೆ ಅಂತಂದರೆ ಈ ರೀತಿ ಅಸಭ್ಯವಾಗಿ ಕೇಳೋದು ತಪ್ಪು ಅಂತ ಕೂಡ ಹೇಳ್ಬೋದು. ಈ ಒಂದು ವಿಚಾರ ಕೇಳಿದ ತಕ್ಷಣನೇ ನೀಟಾಗಿ ತಲೆಗೆ ಬರೋದೇನು ಅಂತಂದರೆ, ನಿಜವಾಗ್ಲೂ ಕೂಡ ಮುಖವಾಡ ಹಾಕೊಂಡು ಬದುಕ್ತಾರೆ ಅಂತ ಹೇಳ್ತಾರಲ್ಲ, ಇಂಥವ್ರನ್ನ ನೋಡ್ಬಿಟ್ಟೆ ಹೇಳ್ತಾರೆ ಅಂತ ಕಾಣುತ್ತೆ. ಏನಕ್ಕೆ ಅಂತಂದರೆ ಒಂದು ಒಳ್ಳೆ ಕಂಟೆಂಟ್ನ ಕ್ರಿಯೇಟ್ ಮಾಡೋರು ಈ ರೀತಿ ಮಾತಾಡ್ತಾರೆ ಅಂತಂದರೆ ಅವ್ರ ಮನಸ್ಸೊಳಗೆ ಎಷ್ಟು ಕೊಳಕ್ತನ ಇದೆ ಅಂತಂದ್ಬಿಟ್ಟು ಇಲ್ಲೇ ಗೊತ್ತಾಗುತ್ತೆ. ಇವ್ರ ಮನಸ್ಸಲ್ಲಿ ಯಾವ ಥರವಾದ ನೀಚ ಭಾವನೆ ಇದೆ ಅಂತ ಕೂಡ ಇಲ್ಲಿ ಗೊತ್ತಾಗುತ್ತೆ. ಕಂಟೆಂಟ್ ಕ್ರಿಯೇಟ್ ಮಾಡಬೇಕಾದ್ರೆ ಇಲ್ಲಿ ಟೈಮ್ ತಗೊಂಡು ಮಾತಾಡ್ತಾರೆ. ರಿಯಾಲಿಟಿ ಶೋಗಳಲ್ಲಿ ಬಂದಾಗ ಯಾವುದೇ ಒಂದು ಫಿಲ್ಟರ್ ಇಲ್ಲದೆ ಕೂಡ ಮಾತಾಡ್ತಾರೆ. ಈ ರೀತಿ ಫಿಲ್ಟರ್ ಇಲ್ಲದೆ ಮಾತಾಡ್ಬೇಕಾದ್ರೆ ನಿಜವಾಗ್ಲೂ ಕೂಡ ಈ ಒಂದು ಏನೊಂದು ಶೋ ಇದೆ, ಇಂಡಿಯಾ ಗಾಟ್ ಲ್ಯಾಟೆಡ್ ಅನ್ನೋ ಶೋ, ಇಲ್ಲಿ ಫಿಲ್ಟರೇ ಇಲ್ಲ, ಆದರೆ ಮನ್ಸಿಗೆ ಬಂದಿದ್ದನ್ನ ಇಲ್ಲಿ ಮಾತಾಡಿದ್ದಾರೆ. ನಿಜವಾಗ್ಲೂ ಕೂಡ ಒಳ್ಳೆ ಕಂಟೆಂಟ್ ಕ್ರಿಯೇಟರ್ ಆಗಿರೋ ರಣವೀರ್ ಅವರು ಈ ರೀತಿ ಯಾಕೆ ಮಾತಾಡಿದ್ರು ಅಂತಂದ್ಬಿಟ್ಟು ಕೆಲವೊಬ್ರು ಬೇಸರ ಕೂಡ ವ್ಯಕ್ತಪಡಿಸ್ತಿದ್ದಾರೆ. ನಿಜವಾಗ್ಲೂ ಕೂಡ ಈ ರೀತಿ ಮನಸ್ಸಿರೋರು ಸಿಕ್ಕಾಪಟ್ಟೆ ಡೇಂಜರ್ ಅಂತ ಕೂಡ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಒಳಗೊಂದು ಹೊರಗೊಂದು ಮಾತಾಡ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾರಲ್ಲ, ನಿಜವಾಗ್ಲೂ ಇವ್ರಂತವ್ರನ್ನ ನೋಡ್ಬಿಟ್ಟೆ ಈ ರೀತಿ ಒಂದು ಏನೊಂದು ಪದ ಬಳಕೆಗಳಿರುತ್ತೆ ಅದನ್ನ ಹೇಳ್ತಾರೆ ಅಂತ ಕಾಣಿಸುತ್ತೆ. ಯಾಕಂತಂದ್ರೆ ಪ್ರತಿಯೊಂದು ದೇಶದಲ್ಲೂ ಕೂಡ ತಂದೆ ತಾಯಿಗೆ ಎಷ್ಟು ಗೌರವ ಕೊಡ್ತಾರೆ ಮಕ್ಕಳು ಅಂತಂದ್ಬಿಟ್ಟು ನಿಮಗೂ ಕೂಡ ಗೊತ್ತಿದೆ. ಬಟ್ ಆದರೆ ಇವ್ರು ಕೇಳ್ತಾರಲ್ಲ, ತಂದೆ ತಾಯಿ ಲೈಂಗಿಕ ಕ್ರಿಯೆ ನಡೆಸ್ಬೇಕಾದ್ರೆ ನೀನು ಅದನ್ನು ನೋಡಿಕೊಂಡು ಹಾಗೆ ನಿಂತ್ಕೊಂತೀಯಾ ಅಥವಾ ಅವ್ರ ಜೊತೆ ಜಾಯಿನ್ ಆಗ್ತೀಯಾ ಅಂತಂದ್ಬಿಟ್ಟು ಕೇಳ್ತಾರಲ್ಲ, ನಿಜವಾಗ್ಲೂ ಕೂಡ ಇದಕ್ಕೆ ಏನು ಹೇಳಬೇಕು ಅಂತಂದ್ಬಿಟ್ಟು ಗೊತ್ತಾಗಲ್ಲ. ಏನಕ್ಕೆ ಅಂತಂದರೆ ಇಂಥವ್ರನ್ನ ಏಂತ್ರ ಹೊಡೆದ್ರೂ ಕೂಡ ಇಲ್ಲಿ ಪಾಪ ಬರಲ್ಲ ಅಂತ ಕೂಡ ಹೇಳ್ಬೋದು. ಮಾಡೋದು ನೋಡಿದ್ರೆ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತಾರಲ್ಲ, ನಿಜವಾಗ್ಲೂ ಕೂಡ ಇಂಥವ್ರನ್ನ ನೋಡೇ ಹೇಳಿರೋದು ಅಂತ ಅನ್ಸುತ್ತೆ. ಏನಕ್ಕೆ ಅಂತಂದರೆ ಮಾತಾಡೋದು ನೋಡಿದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ಆಧ್ಯಾತ್ಮಿಕದ ಬಗ್ಗೆ ಕೂಡ ಇವರಲ್ಲಿ ಸ್ಪೀಚ್ ಕೊಟ್ಟಿದ್ದಾರೆ. ಈ ರೀತಿ ಮಾತಾಡೋರು ಅಂದರೆ ಇವಾಗ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡ್ಬೇಕಾದ್ರೆ ಅವರು ಯಾವ ರೀತಿ ಯೋಚನೆ ಮಾಡಿ ಮಾಡ್ತಾರೆ. ಬಟ್ ಆದರೆ ಈ ಥರ ರಿಯಾಲಿಟಿ ಶೋನಲ್ಲಿ ಈ ರೀತಿ ಮಾತಾಡಬೇಕು ಅಂತಂದರೆ ಅವರ ಒಂದು ಮನಸ್ಥಿತಿ ಯಾವ ರೀತಿ ಇದೆ ಅಂತಂದ್ಬಿಟ್ಟು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಈ ಒಂದು ಶೋ ಆದಮೇಲೆ, ಈ ಒಂದು ವಿಚಾರ ಸಿಕ್ಕಾಪಟ್ಟೆ ವೈರಲ್ ಆದಮೇಲೆ ಅವರು ವಿಡಿಯೋ ಮಾಡಿ ಇಲ್ಲಿ ಸಾರಿ ಕೂಡ ಕೇಳಿದ್ದಾರೆ. ಬಟ್ ಆದರೆ ಇವಾಗ ಅವ್ರ ಮೇಲೆ FIR ಕೂಡ ಆಗಿದೆ. ಇವರು ಯಾವಾಗ ಬೇಕಾದರೂ ಇಲ್ಲಿ ಜೈಲ್ ಸೇರಬಹುದು ಅಂತಂದ್ಬಿಟ್ಟು ಕೆಲವೊಂದು ಸಂಗತಿಗಳು ಇಲ್ಲಿ ಹೇಳ್ತದೆ. ಆದರೆ ಕೇಸ್ ಏನೋ ಸ್ಟ್ರಾಂಗ್ ಆದರೆ ಇವರು 100% ಆಗಿ ಜೈಲ್ ಕೂಡ ಸೇರ್ಬೋದು ವೀಕ್ಷಕರೇ. ಅದಕ್ಕೆ ಇವಾಗ ನಾವು ನಿಜವಾಗ್ಲೂ ಕೂಡ ಯಾರನ್ನಾದ್ರೂ ಒಬ್ಬರನ್ನ ಇಷ್ಟಪಡ್ತೀವಿ ಅಥವಾ ಫಾಲೋ ಮಾಡ್ತೀವಿ ಅಂತಂದರೆ ಅವ್ರ ಹಿನ್ನೆಲೆ ಏನು ಅಂತಂದ್ಬಿಟ್ಟು ಸರಿಯಾಗಿ ತಿಳ್ಕೊಂಡು ನಾವು ಅವರ ಹಿನ್ನೆಲೆ ತಿಳ್ಕೊಂಡಿದ್ರೆ ಮಾತ್ರನೇ ಅವ್ರನ್ನ ಇಷ್ಟಪಡಬೇಕು, ಫಾಲೋ ಮಾಡಬೇಕು. ಏನಕ್ಕೆ ಅಂತಂದರೆ ಬ್ಲ್ಯಾಂಕಾಗಿ ನಾವು ಫಾಲೋ ಮಾಡ್ತಿದ್ವಿ ಅಂತಂತ ಅಂದರೆ ನಿಜವಾಗ್ಲೂ ಕೂಡ ಈ ರೀತಿ ಆಗುತ್ತೆ. ಏನಕ್ಕೆ ಅಂತಂದರೆ ಯೂಟ್ಯೂಬಲ್ಲಿ ನೋಡಿದ್ದೆಲ್ಲ ನಿಜ ಅಲ್ಲ, ಮತ್ತು ಸುಳ್ಳು ಕೂಡ ಆಗಲ್ಲ. ಏನಕ್ಕೆ ಅಂದರೆ ನೀವು ನೋಡ್ಬೋದು, ಯೂಟ್ಯೂಬಲ್ಲಿ ಅವರು ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು, ಇಷ್ಟು ಒಳ್ಳೆ ಕಂಟೆಂಟ್ ಕೊಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರನ್ನ ಫಾಲೋ ಮಾಡ್ತಾ ಇರ್ತೀವಿ. ಅವ್ರು ಏನು ಹೇಳ್ತಿರ್ತಾರೆ ಅದನ್ನು ಕೆಲವೊಬ್ಬರು ಬ್ಲ್ಯಾಂಕಾಗಿ ಕೂಡ ಇಲ್ಲಿ ತೊಗೊತಾ ಇರ್ತಾರೆ. ನಾನು ಕೂಡ ಆ ರೀತಿ ಮಾಡಬೇಕು, ಆ ಥರ ಆಗಬೇಕು ಅಂತ ಅಂದ್ಬಿಟ್ಟು ಅನ್ಕೊತಾರೆ. ಬಟ್ ಈ ರೀತಿ ಇವಾಗ ಏನು ಮಾಡ್ಕೊಂಡಿದ್ದಾರೆ ನೀವು ನೋಡ್ಬೋದು, 10 ಮಿಲಿಯನ್ಗೂ ಕೂಡ ಇಲ್ಲಿ ಅಧಿಕ ಸಬ್ಸ್ಕ್ರೈಬರ್ನ ಹೊಂದಿದ್ರು. ಬಟ್ ಆದರೆ ಅವರು ಮಾತಾಡೋ ಮಾತು ಎಷ್ಟು ಚೆನ್ನಾಗಿತ್ತು ಅಂತಂದರೆ ಕೇಳಿದ್ರೆ ಕೇಳ್ತಾನೆ ಇರಬೇಕು ಅಂತಂದ್ಬಿಟ್ಟು ಕೆಲವೊಬ್ಬರು ಅನ್ಕೊಂತಿದ್ರು. ಮತ್ತು ಅವರು ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಕೂಡ ಇಲ್ಲಿ ಇಂಟರ್ವ್ಯೂ ಕೂಡ ಮಾಡಿದ್ದಾರೆ. ವೀಕ್ಷಕರೇ, ಇನ್ನು ರಣವೀರ್ ಅವರು ಈ ರೀತಿ ಮಾತಾಡಿದಾಗ ಅಲ್ಲಿ ಏನು ಜಡ್ಜಸ್ಗಳು ಇರ್ತಾರೆ, ಆ ಜಡ್ಜಸ್ಗಳು ಯಾರು ಕೂಡ ಬೇಜಾರು ಮಾಡ್ಕೊಂಡಿಲ್ಲ. ಇನ್ನಿಲ್ಲಿ ನಗಾಡ್ಕೊಂಡು ಆ ಒಂದು ಸ್ಟೇಟ್ಮೆಂಟ್ ಅವ್ರು ಏನು ಪಾಸ್ ಮಾಡಿದ್ರು, ಆ ಹುಡುಗಿ ಹತ್ರ ಕೇಳಿದ್ರು, ಈ ರೀತಿ ಕೇಳಿದಕ್ಕೆ ಎಲ್ಲರೂ ಕೂಡ ಚಪ್ಪಾಳೆ ಹೊಡ್ಕೊಂಡು ನಗ್ನಗತಾನೆ ಇಲ್ಲಿ ನಿಜವಾಗ್ಲೂ ಆ ಶೋನ ನಡ್ಸ್ಕೊಂಡು ಹೋಗಿದ್ದಾರೆ. ನಿಜವಾಗ್ಲೂ ಕೂಡ ಈ ರೀತಿ ಒಂದು ಶೋಗೆ ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಗೊತ್ತಿಲ್ಲ. ಇದನ್ನ ಬ್ಯಾನ್ ಮಾಡಿದ್ರೆ ಒಳ್ಳೇದು ಅಂತ ಕೂಡ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಕೆಲವೊಬ್ರು ಇವಾಗ ಇದನ್ನ ಬಿಸ್ನೆಸ್ ಆಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನಕ್ಕೆ ಅಂತಂದ್ರೆ ಈ ರೀತಿಯಾಗಿ ಕೆಟ್ಟ ಕೆಟ್ಟದಾಗಿ ಮಾತಾಡ್ಕೊಂಡು ರಿಯಾಲಿಟಿ ಶೋನ ಇಲ್ಲಿ ನಡೆಸಿದ್ರೆ ಇಲ್ಲಿ ಸಿಕ್ಕಾಪಟ್ಟೆ TRP ಬರುತ್ತೆ, ಇಲ್ಲಿ ಸಖತ್ತಾಗಿ ದುಡ್ಡು ದುಡಿಬೋದು ಅಂತ ಕೂಡ ಅನ್ಕೊಂಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಈ ರೀತಿಯಾದ ಶೋಗಳು ಏನಿದೆ, ಡಬಲ್ ಮೀನಿಂಗ್ ಶೋನ ಇಲ್ಲಿ ಬ್ಯಾನ್ ಮಾಡಿದ್ರೆ ಒಳ್ಳೇದು ಅಂತ ಕೂಡ ಹೇಳ್ಬೋದು. ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಇಲ್ಲಿ ಯಾರ್ದು ಸರಿ ಅಂತ ಅಂದ್ಬಿಟ್ಟು ನೀವು ಹೇಳ್ತೀರಾ, ಯಾರ್ದು ತಪ್ಪು ಅಂತ ಅಂದ್ಬಿಟ್ಟು ನೀವು ಹೇಳ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.